ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬೆಳೆದವರಿಗೆ ಅಲ್ಲಿ ಸುತ್ತಮುತ್ತಲಿನ ವಿಚಾರಗಳು, ಅಲ್ಲಿ ಸುತ್ತಮುತ್ತಲಿನ ಆಗುವ ಘಟನೆಗಳೇ ದೊಡ್ಡ ಕತೆಗಳು, ದೊಡ್ಡ ಇನ್ಸ್ಪಿರೇಷನ್ಗಳು, ದೊಡ್ಡ ಟೈಮ್ ಪಾಸ್ ವಿಚಾರಗಳು. ಅಂಥ ವಿಚಾರದ ಬಗ್ಗೆ ಯಾವಾಗಲೂ ಕಣ್ಣಿಟ್ಟಿರ್ತಾರೆ ನಮ್ಮ ಎಲ್ಲರ ನೆಚ್ಚಿನ ನಿರ್ದೇಶಕರಾದಂತಹ ಶಶಾಂಕ್ ಅವರು. ಈ ಬಾರಿಯೂ ನಮ್ಮ, ನಿಮ್ಮ ಮತ್ತು ಸಮಾಜದ ಸುತ್ತಮುತ್ತ ನಡೆಯುವ ಒಂದು ವಿಚಾರವನ್ನೇ ಎತ್ಕೊಂಡು ಸೀರಿಯಸ್ ಆಗಿ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂತ ಹೇಳಿ ಬೇಜಾನ್ ಕಾಮಿಡಿ ಮಾಡ್ತಾ ಇದ್ದಾರೆ. ಈ ಸಿನಿಮಾ ಸೀರಿಯಸ್ಸಾ ಕಾಮಿಡಿನ ಅನ್ನೋದೇ ಗೊತ್ತಾಗಲ್ಲ. ಗೋ ವಿತ್ the flow, ಅದ್ಭುತವಾಗಿ ಸಿನಿಮಾ ಸಾಗ್ತಾ ಹೋಗುತ್ತೆ. ಹಾಗಾಗೆ ಜನ ಬ್ರಾಟ್ ಸಿನಿಮಾವನ್ನು ಸ್ವೀಕರಿಸ್ತಾ ಇದ್ದಾರೆ. ಅವ್ರ ಮನದಲ್ಲಿ ಸಿನಿಮಾನ ಇಳಿಸ್ಕೊಂಡು ಮನೆ ಮನೆಗೆ ಹಂಚ್ತಾ ಇದ್ದಾರೆ. ಆ ವಿಚಾರವನ್ನು ಒಂದಷ್ಟು ಹಂಚ್ಕೊಳ್ಳೋಣ, ಒಂದಷ್ಟು ಸಿನಿಮಾ ಹೆಂಗಾಯ್ತು ಏನಾಯ್ತು ಎಲ್ಲ ಕೇಳೋಣ ಅಂದ್ಕೊಂಡು ಅವ್ರು ಸರ್ ಆಫೀಸಿಗೆ ಬಂದು ಕುತ್ಕೊಂಡಿದ್ದೀನಿ. ಸರ್ ಶುಭಾಶಯಗಳು. 3 ದಿವಸ ಯಶಸ್ವಿಯಾಗಿ ಮುಗಿಸ್ಕೊಂಡಿದ್ದೀರಾ.
Thank you.
ಮೊನ್ನೆ ಪ್ರಸನ್ನ ಥಿಯೇಟ್ರ್ ಬಾಗಿಲು ನೋಡ್ಕೊಂಡು ಬಂದೆ, ಫುಲ್ ತುಂಬೋಗಿತ್ತು. ನೀವು ಇದೇ ದಿನಕ್ಕೆ ಕಾದಿದ್ರಿ.
ಹೌದು,
ಒಂದು ಒಳ್ಳೆ ಓಪನ್ ಡೇ, ಶುಕ್ರವಾರ, ಶನಿವಾರ, ಭಾನುವಾರ, ಆ 3 ದಿವಸದ ಮೇಲೆ ತುಂಬಾ ಹೆವಿ ಕಣ್ಣಿರುತ್ತೆ.
ಭಾನುವಾರ
ಹೆಂಗಿದೆ ರಿಪೋರ್ಟು?
ರಿಪೋರ್ಟು ಎಕ್ಸ್ಟ್ರಾರ್ಡಿನರಿ ಇದೆ. ಅಂದರೆ ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತ ಜಾಸ್ತಿ ಇದೆ.
ಸೂಪರ್.
ಅದು ಯಾಕೆ ಅಂದರೆ, ಒಂದು ನಾನು ಬಿಗಿನಿಂಗಿಂದನೇ ಹೇಳ್ತಾ ಬಂದಿದ್ದೀನಿ, ಬ್ರ್ಯಾಟ್ ಅನ್ನೋದು ಕ್ರಿಕೆಟು, ಬೆಟ್ಟಿಂಗು, ಯಂಗ್ಸ್ಟರ್ ಏನು ಹೇಳ್ದೆ, ಹುಡುಗರ ಮನಸ್ಥಿತಿ, ಆ ಯಂಗ್ಸ್ಟರ್ಸ್ನ ಟಾರ್ಗೆಟ್ ಮಾಡಿ ಮಾಡಿದಂಥ ಸಿನಿಮಾ ಇದು. ನನಗೆ ಎಲ್ಲೋ ಒಂದು ಕಡೆ ಫ್ಯಾಮಿಲಿ ಆಡಿಯನ್ಸ್ ಅವರು ಅವ್ರಿಗೆಲ್ಲ ಸ್ವಲ್ಪ ಸ್ವಲ್ಪ ಅವ್ರಿಗೇನು ಅವರೆಲ್ಲ ಈ ಬೆಟ್ಟಿಂಗು ಗಿಟ್ಟಿಂಗು ಅವ್ರಿಗೆಲ್ಲ ಕನೆಕ್ಟ್ ಆಗ್ತಾರೋ ಇಲ್ವೋ ಒಂದು ಡೌಟ್ ಇತ್ತು ನನಗೆ.
ಸ್ವಲ್ಪ ಕಷ್ಟ ಆಗತ್ತೇನೋ,
ಬಟ್ ನಮ್ಮ ಟಾರ್ಗೆಟ್ ಯಂಗ್ಸ್ಟರ್ಸ್ಗೆ ಇಷ್ಟ ಆಗಿಬಿಟ್ರೆ ಸಾಕು, ಆಮೇಲೆ ಅವರೇ ಕರ್ಕೊಂಬರ್ತಾರೆ ಫ್ಯಾಮಿಲಿನೆಲ್ಲ, ಆಮೇಲೆ ನೋಡೋಣ ಹಿಂಗಿದ್ದಿದ್ದು ನಾವು.
ಅವ್ರ ಮನೆಯೆಲ್ಲ ಕರ್ಕೊಬರ್ತಾರೆ.
ಫಸ್ಟ್ ಬರೋದು ಇವರಲ್ಲ ಯಂಗ್ಸ್ಟರ್ಸ್ ಅಂತ. ಬಟ್ ಏನು ಶಾಕು ಅಂದರೆ, ಥಿಯೇಟ್ರ್ ವಿಸಿಟ್ಗಳಿಗೆ ಹೋಗಿದ್ವಲ್ಲ ನಾವು, ಶನಿವಾರ ಭಾನುವಾರ ಎಲ್ಲ 2 ದಿನನೂ, ಕೃಷ್ಣ ನಾನು ಡ್ರ್ಯಾಗನ್ ಮಂಜು ಎಲ್ಲ, ಯಂಗ್ಸ್ಟರ್ಸ್ ಎಷ್ಟಿದ್ದಾರೋ ಅದಕ್ಕೆ ಈಕ್ವಲಾಗಿ ಫ್ಯಾಮಿಲಿ ಆಡಿಯನ್ಸ್ ಇದ್ದಾರೆ.
Super super.
ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಅದನ್ನು. ಆಮೇಲೆ ಮೈ ಮೇಲೆ ನೋಡಿ, ನಾವು ಒಂದಷ್ಟು ವೀಡಿಯೋಗಳೆಲ್ಲ ಬಿಟ್ಟಿದ್ದೀವಿ, ಆಡಿಯನ್ಸ್ ರಿಯಾಕ್ಷನ್ನೇ ಜಾಸ್ತಿ ಎಕ್ಸೈಟ್ ಆಗ್ತಾ ಇರೋದೇ ಹೆಣ್ಮಕ್ಳು. ಒಂದು ಹುಡುಗಿ ಹೇಳಿದ್ಲ, ಬೈಟಲ್ಲೇ ಇದೆ ಒಂದು ಹುಡುಗಿ, ನೋಡ್ಬಿಟ್ಟು ನನಗೆ ಭಯ ಆಗ್ತಾಯಿತ್ತು ಸರ್ ಅಂತಾಳೆ ಅವಳು. ಇವನು ಬಿಗಿನಿಂಗಲ್ಲಿ ಬೆಟ್ಟಿಂಗ್ ಆಡ್ತಾ ಇರ್ತಾನಲ್ಲ, ನನಗೆ ಭಯ ಆಗ್ತಾಯಿತ್ತು, ಇವನು ಹಿಂಗೆ ಹೋಗ್ತಾ ಇದ್ದಾನ ಅಂದರೆ ಅಷ್ಟು ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ ಅವರು.
ಎಲ್ಲೂ ಬಿಡ್ದು ದುಡ್ಡು ನಂದು.
ಅವ್ರಿಗೇನು ಬೆಟ್ಟಿಂಗ್ದು ಅದು ಇದು ಅವ್ರಿಗೆ ಹುಡುಗಿರಿಗೆ ಅವೆಲ್ಲ ಗೊತ್ತಿರಲ್ಲ, ಹುಡುಗರಿಗೆ ಅವೆಲ್ಲ ಗೊತ್ತು, ಹುಡುಗಿರಿಗೆ ಗೊತ್ತಿರಲ್ಲ. ಬಟ್ ಕ್ಯಾರೆಕ್ಟ್ರನ್ನ ಫಾಲೋ ಮಾಡ್ಕೊಂಡು ಹೋಗಿದಾರಲ್ಲ ಅವರು, ಕ್ರಿಸ್ಟಿ ಅನ್ನೋ ಕ್ಯಾರೆಕ್ಟ್ರು. ಆಮೇಲೆ ಈ ಹುಡುಗಿ ದುಡ್ಡೆಲ್ಲ ತೊಗೊಂಡ್ಬಿಟ್ಟು ಹಾಕ್ತಾನಲ್ಲ, ಹೀರೋಯಿನ್ ದುಡ್ಡೆಲ್ಲ ತಗೊಂಡು ಹಾಕ್ತಾರೆ. ಅಲ್ಲಿ ಈಗ ನಾವು ಆ್ಯಂಟಿಸಿಪೇಟ್ ಮಾಡಿದ್ದು ಅದೇನೆ, ಹುಡುಗಿರಿಗೆ ಈ ಪಾವರ್ಟಿ ಇಷ್ಟ ಆಗುತ್ತೆ. ನಮ್ಮ ಫಸ್ಟ್ ಇದನ್ನು ಹೇಳಿದ್ದು ಯಾರು ಗೊತ್ತಾ?
ನಮ್ಮ ಪಿಕ್ಚರ್ ಡಬ್ಬಿಂಗ್ ಮಾಡುವಾಗ ಈ ಸಿನಿಮಾ ಹೀರೋಯಿನ್ ವಾಯ್ಸ್ ಕೊಟ್ಟಿರೋದು ಅಂಕಿತಾ ಅಮ್ಮರು, ಹೀರೋಯಿನ್ನು ಇಬ್ಬನಿತ.
ಹ್ಞೂ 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 ಹೌದು ಸರ್.
ಆ ಹುಡುಗಿ ನಮ್ಮ ಹೀರೋಯಿನ್ಗೆ ವಾಯ್ಸ್ ಕೊಟ್ಟಿರೋದು.
ಹಾಂ ಹ್ಞೂ
ಡಬ್ಬಿಂಗ್ ಬಂದಾಗ ಅಂಕಿತಾ ಅಮರ್ ಆ ಹುಡುಗಿನೇ ಟೆನ್ಷನ್ ಆಗ್ಬಿಟ್ಲು. ಫಿಲಮ್ ನೋಡ್ಬೇಕಾರೆ ಆ ಸೀನ್ ಬಂದ ತಕ್ಷಣ ಅಯ್ಯೋಯ್ಯೋ ಅಯ್ಯೋಯ್ಯೋ ಏ ಕೊಡಬೇಡ ಕಣೆ ದುಡ್ಡು ಅವನಿಗೆ ಅಂತ ಅವಳೆ.
5 ಲಕ್ಷ ವಾಪಸ್ ಬರುತ್ತಾ ಇಲ್ಲ ಸರ್?
ಆನೆಸ್ಟ್ ಹಿಂಗೆ ಹೇಳಿದ್ದವಳು, ಕೊಡಬೇಡ ಕಣೆ ಅವನಿಗೆ ದುಡ್ಡು, ಅಯ್ಯೋಯ್ಯೋ ಮುಳುಗಿಸ್ಬಿಡ್ತಾನೆ. ನಾನು ಏನಮ್ಮ ಅಯ್ಯೋ ಸಾರ್ ನನಗೆ ಟೆನ್ಷನ್ ಆಗ್ತಾಯಿದೆ, ಏನು ಸಾರು ಅವ್ನು ಹೇಳ್ದ ಅಂದ್ಬಿಟ್ಟು ತೊಗೊಂಡೋಗಿ ದುಡ್ಡೆಲ್ಲ ಕೊಡ್ತಾವಳಿ ಇವಳು ಅಂತ. ಆವಾಗಲೇ ಒಂದು ಹುಡುಗಿರಿಗೆ ಇದು ಹೀರೋಯಿನ್ ಕ್ಯಾರೆಕ್ಟರ್ ಜೊತೆ ಹುಡುಗಿರು ಫಾಲೋ ಆಗ್ತಾರೆ, ಹೀರೋಯಿನ್ ಕ್ಯಾರೆಕ್ಟರ್ ಮೇಲೆ ಸಿಂಪತಿ, ಇವನು ರಿಸ್ಕ್ ಮಾಡೋದು ಇದೆಲ್ಲ ಕನೆಕ್ಟ್ ಆಗ್ತಾರೆ ಅಂತ ಆವಾಗಲೇ ಅನಿಸಿತ್ತು. ಅದು ನಿಜ ಆಗೋಯ್ತು ನೋಡಿ.
ಕೃಷ್ಣ ಲೀಲಾ ಸಿನಿಮಾ ಮತ್ತಿದು ನಾನು ತುಂಬ ಯೋಚನೆ ಮಾಡ್ಬೋದು. ನಿಮ್ಮ ಮಿಡಲ್ ಕ್ಲಾಸ್ ಸ್ಟೋರಿ, ಅವರಲ್ಲಿರೋ ಎಮೋಷನ್, ಅವರಲ್ಲಿರೋ ಒಂದು ನ್ಯೂನತೆ, ವೀಕ್ನೆಸ್ಗಳನ್ನ ಎತ್ಕೊಂಡು ಕತೆ ಮಾಡೋದು ನೀವು. ಕೃಷ್ಣಲೀಲಾ ಸಿನಿಮಾ ಮಾಡಿದಾಗ ಏನೋ ಒಂದು ವಿಷಯಕ್ಕೆ ಮನೆಗೋಸ್ಕರ ಸಾಲ ಮಾಡೋದು, ಅದನ್ನ ತೀರ್ಸೋಕೆ ಒಂದು ಒದ್ದಾಡೋದು, ಅದೊಂದು ಮೆಸೇಜ್ ತುಂಬ ಜನ ಕನೆಕ್ಟ್ ಆಗ್ಬಿಟ್ಟಿತ್ತು. ಆದರೆ ಎಷ್ಟೋ ಮನೆಯಲ್ಲಿ ಏನೋ ಯಾವಾಗಲೂ ಮೊಬೈಲ್ ಇರ್ತೀಯಲ್ಲೋ, ಏನೋ ಮಾಡ್ತಾ ಇದೆಯಾ ಅಂತೆಲ್ಲ ಕೇಳ್ತಾರೆ. ಒಳಗೊಳಗೆ 10 ರೂಪಾಯಿ ಹಾಕೋದು, 5 ರೂಪಾಯಿ ಹಾಕೋದು, 100 ರೂಪಾಯಿ ಹಾಕೋದು. ಈಗ ನಿಂತೋಗಿದೆ ಬೆಡ್ಡಿಂಗು, ಅದು ಲೀಲಾಜಾಲವಾಗಿ ನಿಲ್ಲಿಸಿದ್ದಾರೆ.
ಆನ್ಲೈನ್ ಇಲ್ಲ ಈಗ, ಬ್ಯಾನ್ ಮಾಡಿದ್ರು.
ಆನ್ಲೈನ್ ಇಲ್ಲ, ಆಫ್ಲೈನ್ ಗೊತ್ತಿಲ್ಲ, ಯಾವನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಆಗಲ್ಲ.
ಆಫ್ಲೈನ್ ಯಾರೂ ತಡೆಯೋಕ್ಕಾಗಲ್ಲ.
ಆಯಿತಾ? ಈ ಥಾಟ್ ಬಂದಿದ್ದು ಎಲ್ಲಿ ಸರ್ ನಿಮಗೆ? ಓ, ಇಲ್ಲೊಂದು ಕತೆ ಮಾಡ್ಬೋದು ಗುರು, ಇಲ್ಲೊಂದು ವಿಷಯ ಹೇಳ್ಬೋದು ನಾನು ಅಂತ.
ಅಲ್ಲ, ನಾನು ನೋಡಿರೋದೆಲ್ಲ ಆಫ್ಲೈನ್ ಬೆಟ್ಟಿಂಗ್ ಇದು.
ಹ್ಞೂ ಹ್ಞೂ
ಆ ಪ್ರಪಂಚ ಅಂದರೆ ಈ ಕಾಲೇಜ್ ಹುಡುಗರು ಅವರು ಇವರೆಲ್ಲ ನಮ್ಮ ಶೂಟಿಂಗ್ಗಳಿಗೆಲ್ಲ ಬರ್ತಾರಲ್ಲ, ಜೂನಿಯರ್ ಆರ್ಟಿಸ್ಟ್ಗಳು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರಲ್ಲ, ಜೂನಿಯರ್ ಆರ್ಟಿಸ್ಟ್ಗಳಾಗಿ ಬರ್ತಾರೆ ಅವರು.
ಹ್ಞೂ ಕರೆಕ್ಟ್. ಹಾಂ. ಹ್ಞೂ
ಆಮೇಲೆ ಈ ಲೈಟ್ ಬಾಯ್ಸು, ಆಮೇಲೆ ನಮ್ಮದೊಂದು ಸರ್ಕಲ್ ಇದೆ ಗ್ಯಾಂಗು.
ಹ್ಞೂ
ನಾನು ಯಾವಾಗಲೂ ಒಂದಷ್ಟು ಹುಡುಗರನ್ನ ಕರೆಸಿ ಕರೆಸಿ ಮಾತಾಡ್ತಾ ಇರ್ತೀನಿ, ಏನೋ ಮಾಡ್ತಿದ್ದೀರಾ, ಏನು ನಡೀತಾ ಇದೆ, ಹಂಗೆ ಹಿಂಗೆ ಅಂತ.
ಮಾತಾಡ್ಸಕ್ಕಂತಾನೆ ಇಟ್ಟಿರ್ತೀರ. ಹಾಂ ಹಾಂ
ಈ ಸುಮ್ಮನೆ ಹೀಗೆ ಅವ್ರು ಏನೇನು ಮಾಡ್ತಾವ್ರು ತಿಳ್ಕೊಬೇಕಲ್ಲ ನಾವು. ಆವಾಗ ಈ ಥರದ್ದೆಲ್ಲ ವಿಚಾರಗಳು ಗೊತ್ತಾಯಿತು. ಅಂದರೆ ಜನ್ರಲಾಗಿ ಗೊತ್ತಿತ್ತು ನನಗೆ, ಮೇಲ್ನೋಟಕ್ಕೆ ಈ ಥರ ಬೆಟ್ಟಿಂಗು, ಒಬ್ಬ ಬುಕ್ಕಿ ಅವನ ಹತ್ರ ಮಾಡ್ತಾರೆ, ಇದೆಲ್ಲ ನಮ್ಮ ಇನ್ಫಾರ್ಮೇಷನ್ ಇತ್ತು. ಬಟ್ ಎಕ್ಸಾಕ್ಟ್ಲಿ ಹೆಂಗೆ ನಡೆಯುತ್ತೆ ಅನ್ನೋಕ್ಕೆ ಇವ್ರನ್ನೆಲ್ಲ ಕರೆದು ಮಾತಾಡಿಸಿ ತಿಳ್ಕೊಂಡು ಏನೇನು ಯೂಸ್ ಮಾಡ್ತಾರೆ ಟೆಕ್ನಿಕ್ಕು ಅಲ್ಲಿ ಕೇಳಿದಾಗ ನನಗೆ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಇದು ತುಂಬ ಜನಕ್ಕೆ ಗೊತ್ತಿಲ್ಲ. ಈಗ ನೋಡಿ, ನಾವು ನಮ್ಮ ಫಿಲಮ್ ನೋಡ್ತಾ ಇರೋದ್ರಲ್ಲಿ ಒಂದು 10% ಜನಕ್ಕೆ ಗೊತ್ತಿರ್ಬೋದು ಅಷ್ಟೇ.
ಹೌದು
ಈ ಥರ ಒಂದು ಬೆಟ್ಟಿಂಗ್ ನಡೀತದೆ ಅನ್ನೋದು 10% ಜನಕ್ಕೆ ಗೊತ್ತಿಲ್ಲ, ನಾನು 90% ಜನಕ್ಕೆ ಗೊತ್ತಿಲ್ಲ. ಆದರೆ ವಿಚಾರ ಹೊಸದಿದು, ನಿನಗೆ ಗೊತ್ತಿರೋದನ್ನೇ ಸ್ಕ್ರೀನ್ ಮೇಲೆ ಹೇಳೋದು ಜಾಸ್ತಿ ವರ್ಕ್ ಆಗಲ್ಲ ಸಿನಿಮಾದಲ್ಲಿ.
ಹೌದು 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 ಹೌದು.
ಅದು ಎಮೋಷನಲ್ ಕತೆಗಳಿಗೆ ಓಕೆ. ಅದು ಈಗ ಕೃಷ್ಣಲೀಲ ಅದು ಇದು ಎಮೋಷನಲ್ಲಾಗಿ ಹೇಳುವಾಗ ಓಕೆ. ಕಮರ್ಷಿಯಲ್ ಸಿನಿಮಾ ಆ್ಯಕ್ಷನ್ನು ಅದು ಇದು ಮಾಡ್ತೀವಿ ಅಂದಾಗ ನಮ್ಮ ಕೈಲಿ ಏನು ನಾವು ಏನು ಮಾಡಲ್ಲ, ನಾವೇನು ನೋಡಲ್ಲ, ಅದು ಜಾಸ್ತಿ ವರ್ಕ್ ಆಗುತ್ತೆ. ಈಗ ಅಂಡರ್ವರ್ಲ್ಡ್ ಸಿನಿಮಾಗಳನ್ನು ಏನಕ್ಕೆ ನೋಡ್ತಾರೆ, ಅಷ್ಟೊಂದು ನೋಡ್ತಾರೆ ಅಂತ ಅಂದರೆ, ಅಲ್ಲ ನಾವು ನೋಡೇ ಇರಲ್ಲ.
ಅದನ್ನೆಲ್ಲ ಮಾಡೋಕ್ಕಾಗಲ್ಲ. ಹೌದು ಹೌದು
ನಾವು ನೀನು ನಾನು ನೋಡಿದ್ದೀವಾ, ರೌಡಿಗಳನ್ನು ಮಾತಾಡಿದ್ದೀವಾ, ಅವ್ರ ಅದ್ರ ಬಗ್ಗೆ ಕುತೂಹಲ ಇರುತ್ತೆ, ಹೆಂಗೆ ಇವ್ರ ಪ್ರಪಂಚ ಹೆಂಗೆ ಡೀಲ್ ಮಾಡ್ತಾರೆ, ಹಂಗೆ ಹಿಂಗೆ ಆ ಕುತೂಹಲ ಇದೆಯಲ್ಲ, ಹಾಗೆ ಇದು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ.
ಹೌದು ಹೌದು.
10% ಗೊತ್ತಿರೋರ್ಗೆ 90% ಗೊತ್ತಿರಲ್ಲ. ಹಿಂಗೆಲ್ಲ ನಡೀತಾ ಕ್ರಿಕೆಟ್ ಅಂದರೆ ಎಲ್ಲರಿಗೂ ಹುಚ್ಚು, ಓ ಹಿಂಗೆಲ್ಲ ನಡೀತದ ಬೆಟ್ಟಿಂಗ್ ಅನ್ನೋದು ಅವರಿಗೆ ಹೊಸದು ಅನಿಸುತ್ತೆ ಅಂತ ಹಂಗೆ ಅದಕ್ಕೋಸ್ಕರ ನಾನು ಈ ಕಥೆನ ಆಯ್ಕೆ ಮಾಡ್ಕೊಂಡಿದ್ದು. ಅದಾದಮೇಲೆ ಅಲ್ಲಿಂದ ಬಿಡಿ ಮುಂದಕ್ಕೆ ಮತ್ತೆ ನಾವು ಡೆವಲಪ್ ಮಾಡಲೇಬೇಕು. ಒಂದು ಸಿನಿಮಾ ಆಗಿ ಕಮರ್ಷಿಯಲಾಗಿ ಏನು ಬೇಕು, ಆಮೇಲೆ ಅದಕ್ಕೆ ಹೆಂಗೆ ರೌಂಡ್ ಆಫ್ ಮಾಡಬೇಕು, ಅದು ನಾವು ಡೆವಲಪ್ ಮಾಡಿದೆ ಅಷ್ಟೆ.
ಎಸ್, ಡೆವಲಪ್ ಅಂದಾಗ ನನಗೊಂದು ವಿಚಾರ, ನಿಮಗೆ ಈ ಪ್ರಶ್ನೆ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ ಸರ್. ಮೊಗ್ಗಿನ ಮನಸ್ಸಾಗಿರ್ಬೋದು, ಕೃಷ್ಣನ ಲವ್ ಸ್ಟೋರಿ ಆಗಿರ್ಬೋದು, ಕೃಷ್ಣ ಲೀಲಾ ಆಗಿರ್ಬೋದು, ಅವನಂಗೆ ಇರ್ಬೇಕಪ್ಪ, ಅವನಂಗೆ ಲವ್ ಮಾಡ್ಬೇಕಪ್ಪ, ಅವನಂಗೆ ಮನೆ ನೋಡ್ಕೋಬೇಕಪ್ಪ, ಈ ರೀತಿ ಪ್ರಭಾವ ಬೀರಿತ್ತು. ಆದರೆ ಈ ಸಿನಿಮಾ ಬೆಡ್ಡಿಂಗ್ ಆಡ್ಬೇಕು ಗುರು, ಬೆಡ್ಡಿಂಗ್ ಆಡ್ರೆ ಹಿಂಗೆ ಆಗತ್ತಂತ ಗುರು ಅಂತ ಯಾರಿಗಾರ ಬಂದರೆ ಏನು ಮಾಡ್ತೀರಪ್ಪ ಮನಸ್ಸಿಗೆ?
ಆಡಿದ್ರೆ ಹಿಂಗಾಗುತ್ತೆ, ಹಾಂ ಆಡಿದ್ರೆ ಏನಾಗುತ್ತೆ ಅಂತ ನಾವು ತೋರಿಸಿದ್ದೀವಲ್ಲ, ಫ್ಲಿಪ್ ಸೈಡು ತೋರಿಸಿದ್ದೀವಲ್ಲ, ಪ್ಲಸ್ಸು ತೋರಿಸಿದ್ದೀವಿ, ಮೈನಸ್ಸು ತೋರಿಸಿದ್ದೀವಿ, ಎರಡೂ ಹೇಳಿದ್ದೀವಿ.
ಹಾಂ,
ರಿಸ್ಕ್ ತಗೊಳಕ್ಕೆ ನೀನು ರೆಡಿ ಇರಬೇಕು ಅಲ್ವಾ?
ಇಷ್ಟೆಲ್ಲ ಬುದ್ಧಿವಂತ ಆದರೆ ಮಾತ್ರ ನೀನು ಆಡಬೇಕು.
ಅಲ್ಲ, ನೀನು ರಿಸ್ಕ್ ತಗೊಳಕ್ಕೆ ರೆಡಿ ಇದ್ದರೆ ರಿಸ್ಕ್ ಇದೆ ಅನ್ನೋದು ಕ್ಲಿಯರಾಗಿ ಹೇಳ್ಬಿಟ್ಟಿದ್ದೀವಿ ಅಲ್ವಾ? ಅಷ್ಟ್ರ ಮೇಲೆ ನೀನು ರಿಸ್ಕ್ ತೊಗೊತೀಯ ಅಂತ ಅಂದರೆ ನಿನ್ನ ಇಷ್ಟ. ರಿಸ್ಕ್ ತೊಗೊಳೋದು ಬೇಡ, ರಿಸ್ಕ್ ತೊಗೊಂಡ್ರೆ ಹಿಂಗೆ ಹೋದ್ರೆ ಹಿಂಗಾಗುತ್ತೆ ಅದು ಇದೆಯಲ್ವಾ, ನೀನು ಡಿಸೈಡ್ ಮಾಡು, ನಾನು ಯಾಕೆ ಹೇಳಿ ಅದನ್ನು? ನಿನ್ನ ಚಾಯ್ಸ್ ಅದು, ನಿನ್ನ ಲೈಫು ನಿನ್ನ ಚಾಯ್ಸು ಅಲ್ವಾ?
ಎಸ್,
ನೋಡ್ಬಿಟ್ಟು ಏನು ತಗೋಬೇಕು ಅನ್ನೋದು ನಿನ್ನ ಚಾಯ್ಸು.
ನಿಂಗೆ ಬಿಟ್ಟಿದ್ದು.
ಹಾಂ,
Super sir. ಎಲ್ಲರೂ ಕೇಳ್ತಾ ಇರೋದೀಗ ನಮ್ಮ ಚಾಯ್ಸ್ ನಾವು ತೊಗೊಂಡು ಹೋಗ್ತೀವಿ. ಈಗ ಮತ್ತೊಂದು ಚಾಯ್ಸು ಒಳಗೆ ಕಾಡೋಕ್ಕೆ ಶುರುವಾಗಿದೆ.
ಏನು
ಇದೆಲ್ಲ ಗೆದ್ನಲ್ಲ, ಇದನ್ನೆಲ್ಲ ಆದ್ನಲ್ಲ, ಮುಂದೇನು ಮಾಡ್ತಾನೆ ಅಂತ ಅವ್ರ ಮನಸ್ಸಲ್ಲೇ ಕಾಡೋಕ್ಕೆ ಶುರುವಾಗಿದೆ. ಈಗ ಅಲ್ಲಲ್ಲೇ ಒಂದೊಂದು ಹುಳ ಬಿಟ್ಟಿದ್ದೀರಿ, ಬ್ರಾಟ್ 2 ಬರುತ್ತಂತೆ, ಹೌದಾ?
ಹೌದು, ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಹಾಂ,
ಅಂದರೆ ಇದೇನೇ ಇದು ಸಕ್ಸಸ್ ಆಗೋಯ್ತು 2 ಮಾಡೋಣ ಆ ಥರ ಅಲ್ಲ. ಈ ಕಥೆನೇ ನೀವು ಆ್ಯಕ್ಚುಲಿ ಸಿನಿಮಾ ನೋಡಿರೋರಿಗೆಲ್ಲ ಗೊತ್ತಿದ್ದೇ ಇರುತ್ತೆ. ಈಗ ನೀನು ನೋಡಿದ್ದೆ, ನಿನಗೆ ಗೊತ್ತಿದೆ, ಪೂರ್ತಿ ಎಂಡಾಗಿಲ್ಲ ಕತೆ ಅಲ್ವಾ? ಈ ಸಿನಿಮಾದಲ್ಲಿ ಒಂದು ಕ್ಲೈಮ್ಯಾಕ್ಸ್ ಇದೆ, ಏನೋ ಒಂದು ಕತೆ ನಾನು ಶುರು ಮಾಡಿ ಆ ಕತೆ ಎಂಡಾಗಿದೆ ಅಷ್ಟೇ. ಆದರೆ ಜರ್ನಿ, ಆ ಕ್ರಿಸ್ಟಿ ಅನ್ನೋ ಕ್ಯಾರೆಕ್ಟರ್ ಜರ್ನಿ ಇದೆಯಲ್ಲ, ಅದು ಕಂಪ್ಲೀಟ್ ಆಗಿಲ್ಲ ನಿಮಗೆ. ಸೊ ಹೆಂಗೆ ನಿಮಗೆ ಈಗ KGF ಹೆಂಗೆ ರಾಕಿದು ಜರ್ನಿ ಅವ್ನು ನೋಡಿದ ತಕ್ಷಣ ಕಂಪ್ಲೀಟ್ ಆಗಲಿಲ್ವೋ, ಹಂಗೆ ಇದು ಅಷ್ಟೇ, ಒಂದು ಮಿಷನ್ ಕಂಪ್ಲೀಟ್ ಆಗಿದೆ ಅಷ್ಟೇ.
ಹ್ಞೂ,
ಇನ್ನೂ ಬಾಕಿ ಇದೆ ವಿಷಯಗಳು, ತುಂಬ ವಿಚಾರಗಳು ಅವನ ಲೈಫಲ್ಲಿ ನಡೆಯೋದು ಇನ್ನೂ ತುಂಬ ಇದೆ.
ಸೀಸನ್ 2.
ಸೀಸನ್ 2ಗೆ ಅಂದರೆ ಎಲ್ಲ ಇದೆ, ಇನ್ನೂ ಎಲ್ಲ ಪಾತ್ರಗಳದ್ದು ಓಪನ್ ಆಗಿದೆ ಇನ್ನು.
ಹಾಂ ಹಾಂ ಹಾಂ,
ನೆಕ್ಸ್ಟ್ ಎಲ್ಲ ಏನಿದು ಅನ್ನೋದು ಇಲ್ಲಿಗೆ ಎಂಡಾಗಿದೆ, ಒಂದು ಅಧ್ಯಾಯ ಅಷ್ಟೇ ಇದು. ಮುಂದಿನ ಅಧ್ಯಾಯಕ್ಕೆ ಎಲ್ಲ ಲೀಡು ಕತೆ ಒಳಗಡೆನೇ ಇದೆ. ಸೊ ಅಂದರೆ ನಾನು ಬೇಕು ಅಂತ ಮಾಡಿರೋದಲ್ಲ, ಅದು ಕತೆಗೆ ಆ ಕತೆ ಒಳಗಡೆ ಅದೆಲ್ಲ ಇದೆ.
ಕೇಳಿ
ಇರೋದ್ರಿಂದ ಹೌದು ಮಾಡ್ಬೋದಲ್ವ ಇದನ್ನು. ಎಷ್ಟೋ ಅನ್ಆನ್ಸರ್ಡ್ ಕ್ವಶನ್ಸು ಈ ಪಿಕ್ಚರಲ್ಲಿದೆ.
ಅದೇ ಜನ ಮಾತಾಡ್ತಿರೋದಲ್ಲ, ಓ ಹಂಗಾದ್ರೆ ಹಿಂಗಾಗ್ತಿತ್ತು, ಹಿಂಗಾದ್ರೆ ಹಂಗಾಗ್ತಿತ್ತು, ಹಿಂಗೆ ಮಾಡ್ರೆ ಹಂಗೆ ಮಾಡ್ಬೋದಿತ್ತು, ಈ ಥರದ ವಿಷಯಗಳಲ್ಲಿ ನೀವು ಗೆದ್ದಿದ್ದೀರ.
ಅಲ್ವಾ? ಆದರೆ ಇನ್ನೊಂದು ವಿಷಯದಲ್ಲಿ ನೀವು ಸ್ವಲ್ಪ ಚರ್ಚೆಗೆ ಶುರುವಾಗಿದ್ದೀರಿ. ಯಾಕಪ್ಪ ನಮ್ಮ ಡ್ರ್ಯಾಗನ್ ಮಂಜು ಹತ್ರ ಅಷ್ಟೆಲ್ಲ ಕಷ್ಟಪಟ್ಟು ಇಂಗ್ಲೀಷ್ ಮಾತಾಡ್ಸೋದು ನೀವು?
<laughs> ಅವನು ಕಲಿತಾ ಇದ್ದಾನೆ, ಮಾತಾಡೋದಲ್ಲ, ಟೀಚರ್ ಇಟ್ಕೊಂಡು ಕಲಿತಾ ಇರ್ತಾನೆ.
ಹಾಂ ಹಾಂ
ಸಿ, ನಿನಗೆ ಒಂದಿದೆ, ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ ಅಂತ ಹೇಳ್ತಾರೆ ಗೊತ್ತಾ?
ಹೌದು, 30 ದಿವಸದಲ್ಲಿ ಇಂಗ್ಲೀಷ್ ಕಲೀರಿ.
ಇಂಗ್ಲೀಷನ್ನ ಪುಸ್ತಕದಲ್ಲಿ ಓದ್ಬಿಟ್ರೆ ಇಂಗ್ಲೀಷ್ ಬರಲ್ಲ, ಮಾತಾಡಬೇಕು.
ಹಾಂ,
ಸೊ ಇಂಗ್ಲೀಷ್ ಕಲಿಬೇಕು ಅಂದರೆ ಯಾವುದೇ ಭಾಷೆ ಆದರೂ ಅಷ್ಟೇ, ಅದು ಫಾಸ್ಟಾಗಿ ನಾವು ಕಲ್ತ್ಕೋಬೇಕು ಅಂತಂದರೆ ನಾವು ಮಾತಾಡಬೇಕು ಅದನ್ನು ಯಾರ ಹತ್ರನಾರು. ಸೊ ಅದಕ್ಕೆ ಅವ್ನು ಟೀಚರ್ ಇಟ್ಕೊಂಡು, ಪುಸ್ತಕ ಓದೋಷ್ಟು ಪೇಷನ್ಸ್ ಇರಲ್ವಲ್ಲ ಅವನಿಗೆ, ಟೀಚರ್ ಇಟ್ಕೊಂಡು ಇಂಗ್ಲೀಷ್ ಕಲಿತಾ ಇರ್ತಾನೆ ಅಷ್ಟೆ. ಬಟ್ ಯಾಕೆ ಅವನಿಗೆ ಇಂಗ್ಲೀಷ್ ಕಲಿಯೋ ಅವಶ್ಯಕತೆ ಏನು, ಅದು ಪ್ರಶ್ನೆ ಅಲ್ವಾ?
ಅದೇ ಕ್ವಶನ್. ಹಾಂ, ಅದೇ ಕ್ವಶನ್.
ಅದು ಪ್ರಶ್ನೆ. ಅದಕ್ಕೆ ಉತ್ತರ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ಹಾಂ, ಏನು ಸರ್
ಅಂದರೆ ಆ ಕ್ಯಾರೆಕ್ಟ್ರು ಯಾಕೆ ಕಲಿತಾ ಇರುತ್ತೆ, ಅದನ್ನು ಕಲಿತಾ ಇರುತ್ತೆ ಅನ್ನೋದಕ್ಕೆ ಬ್ಯಾಕ್ ಸ್ಟೋರಿನಲ್ಲಿ ಇದೆ, ಅವನದೊಂದು ಫ್ಲ್ಯಾಶ್ ಬ್ಯಾಕ್ ಇದೆ.
ಇದೆ, ತೋರ್ಸೋಕ್ಕಾಗಿಲ್ಲ.
ಆದರೆ ತೋರ್ಸೋಕ್ಕಾಗಿಲ್ಲಲ್ಲ, ನಾನೇ ಬೇಕು ಅಂತ ತೋರಿಸಿಲ್ಲ.
ಅಚ್ಚಾ, ಹಾಂ,
ಸಿ, ಕೆಲವೊಂದು ವಿಚಾರಗಳನ್ನು ಅದನ್ನು ಓಪನ್ ಎಂಡ್ ಟೆಕ್ನಿಕ್ ಅಂತ ಹೇಳ್ತಾರೆ ಸಿನಿಮಾ ಭಾಷೆಯಲ್ಲಿ.
ಹ್ಞೂ
ಅದು ಟೆಕ್ನಿಕಲ್ ಆಗಿ ಓಪನ್ ಎಂಡ್ ಟೆಕ್ನಿಕ್ ಅಂತ.
ಹ್ಞೂ
ಅಂದರೆ ಯಾವುದೇ ಕನ್ಕ್ಲೂಷನನ್ನು ನಾವು ಕೊಡದೆ ಪ್ರೇಕ್ಷಕನ ಊಹೆಗೆ ಬಿಡೋದನ್ನು ಓಪನ್ ಎಂಡ್ ಟೆಕ್ನಿಕ್ ಅಂತಾರೆ. ಸೊ ಅದು ಕೆಲವೊಮ್ಮೆ ಕಥೆನೇ ಹಂಗೆ ತೊಗೊಂಡೋಗಿ ನಿಲ್ಲಿಸ್ಬೋದು. ಅದು ನಮ್ಮಲ್ಲಿ ತುಂಬ ಕಡಿಮೆ, ಆ ಥರದ್ದೆಲ್ಲ ಇಂಡಿಯನ್ ಫಿಲ್ಮ್ಗಳಲ್ಲಿ ತುಂಬ ಕಡಿಮೆ, ವೆಸ್ಟರ್ನ್ ಫಿಲ್ಮ್ಸಲ್ಲಿ ತುಂಬ ಮಾಡ್ತಾರೆ ಅದನ್ನು.
ಹ್ಞೂ ಹ್ಞೂ
ಸೊ ನಾನು ಅದನ್ನು ಇಡೀ ಕತೆಗಲ್ಲ, ಒಂದು ಕ್ಯಾರೆಕ್ಟ್ರಿಗೆ ಅದನ್ನು ಆ ಟೆಕ್ನಿಕ್ಕನ್ನು ಯೂಸ್ ಮಾಡಿದ್ದೀನಿ. ಇದು ಅವನು ಊಹೆಯಲ್ಲೇ ಇರಲಿ, ಆಡಿಯನ್ಸು ಯಾಕಿರ್ಬೋದು ಅಂತ ಅವರೇ ಯೋಚನೆ ಮಾಡಲಿ.
ಸೂಪರ್.
ಪ್ರಶ್ನೆ ಉತ್ತರ ಕೊಡೋದು ನನಗೇನು ದೊಡ್ಡ ವಿಷಯ ಆಗಿರಲಿಲ್ಲ, ನನಗೆ ಉತ್ತರ ಗೊತ್ತಿದೆ, ಸಿನಿಮಾದಲ್ಲಿ ಅದನ್ನು ಹೇಳಬಹುದಿತ್ತು. ಹೇಳಿದ್ರೆ ಈ ಮಜಾ ಇರಲ್ಲ ಅಂತ ನಾನು ಹೇಳಿಲ್ಲ, ಅದು ಪ್ರಶ್ನೆಯಾಗೇ ಉಳ್ಕೋಬೇಕು. ಆಮೇಲೆ ಅದೊಂದು ಐಡಿಯಾ ಬೇರೆ ಇತ್ತಲ್ಲ, ಇದು ನಾವು ಅಂದ್ಕೊಂಡಂಗೆ ಚೆನ್ನಾಗಿ ಆಗ್ಬಿಟ್ರೆ ಲೀಡ್ ಇದೆ, ನೆಕ್ಸ್ಟ್ ಪಾರ್ಟ್ಗೆ ಹೋಗ್ಬೋದು ಅಂತ. ಸೊ ಅಲ್ಲಿಗೆ ಒಂದು ಲಿಂಕ್ ಇರಲಿ ಅದು ಅನ್ನೋ ಕಾರಣಕ್ಕೆ ಅದನ್ನು ಹೇಳಿಲ್ಲ ಅಷ್ಟೆ.